ಬಾರಿ ಚುನಾವಣೆಯಲ್ಲಿ ಗೆದ್ದು ಮೋದಿ ಪ್ರಧಾನಿಯಾಗಬೇಕು ಅಂತ ಅನೇಕ ಕಡೆ ಭಕ್ತಾದಿಗಳು ಹರಕೆ ಗಿರಿಕೆ ಎಲ್ಲ ಹೊತ್ಕೊಂಡಿದ್ರು. ಮಂಡ್ಯದಲ್ಲಿ ಈಗ ಅದಕ್ಕೋಸ್ಕರ ಪೂಜೆ ಪುನಸ್ಕಾರಗಳು ನೆರವೇರ್ತಾ ಇದೆ. ಕಾಳಿಕಾಂಬ ದೇಗುಲದಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಶೇಷವಾದಂತಹ ಪೂಜೆಯನ್ನ ಹಮ್ಮಿಕೊಂಡಿದ್ದಾರೆ. ಈಡುಗಾಯಿ ಒಡೆದ್ರು, ಉರುಳು ಸೇವೆ ಎಲ್ಲ ಮಾಡಿ ಹರಕೆಯನ್ನು ತೀರಿಸ್ತಾ ಇದ್ದಾರೆ. ಮೋದಿಯವರು ಪ್ರಧಾನಿ ಆಗಬೇಕು ಅಂತ ಇವರೆಲ್ಲರೂ ಕೂಡ ಹರಕೆಯನ್ನು ಹೊತ್ತಿದ್ರು. ಮೋದಿ ಉತ್ತಮ ಆಡಳಿತವನ್ನು ನಡೆಸಬೇಕು ಅಂತ ದೇವರಲ್ಲಿ ಅವರೆಲ್ಲರೂ ಕೂಡ ಕೋರಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ಯಾವುದೇ ತೊಂದರೆ ಕೂಡ ಆಗಬಾರದು ಮೋದಿಯವರಿಗೆ ಅಂತ ವಿಶೇಷ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ತಾವೀಗ ಅದನ್ನ ಗಮನಿಸ್ತಾ ಇದ್ದೀರಾ.
ಕ್ಯಾಮ್ರಾ ಕೆಳಗಡೆ ಇದು ಬಿದ್ದದ ಗೌಡ. ಆಯ್ತು ಬಿಡ್ರ, ಆಯ್ತು, ಅಡ್ಜಸ್ಟ್ ಮಾಡ್ಕೊ, ಮಾಡ್ರ ಮಾಡ್ರ, ಆಯ್ತು, ಹೋಗ್ಲಿ ಹೋಗ್ಲಿ ಬಿಡ್ರ.
ಮುಂದಿನ ಐದು ವರ್ಷಗಳಲ್ಲಿ ಯಾವುದೇ ಅಡೆತಡೆಗಳು ಬರಬಾರದು, ಮೋದಿಯವರು ಉತ್ತಮ ಆಡಳಿತವನ್ನು ನಡೆಸಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸರ್ತಿ ಮೂರನೇ ಬಾರಿಗೆ ಮೋದಿಯಾಗಿ ಮೋದಿ ಪ್ರಮಾ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡ್ತಿರೋದ್ರಿಂದ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಉರುಳು ಸೇವೆ ಮಾಡಿ ಈಡುಗಾಯಿ ಹೊಡೆದು ಪೂಜೆಯನ್ನ ಮಾಡ್ತಾ ಇದ್ದಾರೆ.